ಸಾವು ಯಾವ ಗಳಿಗೆಯಲ್ಲಿ ನಿನಗೆ ಔಟ್ ಮಾಡ್ತೈತೆ ಗೊತ್ತಿಲ್ಲ. ಹೇಳದೆ ಕೇಳದೆ ಬರುವ ಅತಿಥಿ ಅದು ನಮಗೆ. ನಾ ಏನ್ ದೊಡ್ಡ ನಮ್ಮ ಹುಟ್ಟು ಹಬ್ಬ ಮಾಡಿಕೊಂಡು ಮುಂದೆ ಕೇಕ್ ಇಟ್ಕೊಂಡು ನಂದು ಅಷ್ಟನೇ ವರ್ಷದ ಹುಟ್ಟುಹಬ್ಬ, ಇಷ್ಟನೇ ವರ್ಷದ ಹುಟ್ಟುಹಬ್ಬ ಅಂತ ಮುಂದೆ ಕೇಕ, ಅಭಿಮಾನಿಗಳು ಹಿಂದೆ ದೊಡ್ಡ ದೊಡ್ಡ ಬಲೂನ್ ಕಟ್ಟಿ ನಮ್ಮ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂತಿರ್ತಾರೆ. ನಮ್ಮ ಹುಟ್ಟು ಹಬ್ಬಕ್ಕೆ ಕಟ್ಟಿದ್ದ ಬಲೂನ್ ಪುಗ್ಗ ಅಂತೀವಿಲ್ಲ, ಬಲೂನ ಹೇಳ್ತಿರ್ತೈತಿ, ಈಗ ನೋಡು ಬಹಳ ಅಭಿಮಾನ ಪಡಬೇಡ, ನಾ ಯಾವಾಗ ಟಬ್ ಅಂತೀನಿ ಗೊತ್ತಿಲ್ಲ, ನೀನು ಯಾವಾಗ ಟಬ್ ಅಂತಿ ಗೊತ್ತಿಲ್ಲ ಅಂತ ನಮ್ಮ ಹುಟ್ಟು ಹಬ್ಬಕ್ಕೆ ಹೇಳ್ತೈತಿ. ಅಂದ್ರೆ ಸಾವು ನನ್ನ ಕೈಯಲ್ಲಿಲ್ಲ, ನನ್ನ ಕೈಯಲ್ಲಿರದ ಹುಟ್ಟು, ನನ್ನ ಕೈಯಲ್ಲಿರದ ಸಾವು, ಇವೆರಡೂ ನನ್ನ ಕೈಯೊಳಗಿಲ್ಲ. ನಿಸರ್ಗದ ಒಂದು ವೈಚಿತ್ರ್ಯ, ನಿಸರ್ಗದ ಒಂದು ಪವಾಡ ಏನಂದ್ರ, ಮನುಷ್ಯನ ಆದಿ ಅಂತ್ಯ, ಆದಿಯಾದ ಹುಟ್ಟು, ಅಂತ್ಯವಾದ ಸಾವು, ಇವೆರಡನ್ನೂ ತನ್ನ ಕೈಯೊಳಗಿಟ್ಟುಕೊಂಡು ಈ ಹುಟ್ಟು ಸಾವುಗಳ ಮಧ್ಯದ ಬದುಕನ್ನ ನಮ್ಮ ಉಡಿಯೊಳಗೆ ಹಾಕಿ ನೀ ಹೆಂಗ್ ಬದುಕ್ತಿ ಬದುಕ್ತು ಅಂತ ನಮ್ಮ ಉಡಿಯೊಳಗೆ ಹಾಕಿ ಕಳಿಸಿದೆ ನಿಸರ್ಗ. ಅಂದ್ರೆ ನಿಸರ್ಗ ನಮ್ಮ ಬದುಕುವುದು ನಮ್ಮ ಕೈಯೊಳಗಿದೆ, ನಾವು ಹೆಂಗ್ ಬದುಕಬೇಕು ಅನ್ನೋದು ನಮ್ಮ ಕೈಯೊಳಗಿದೆ. ಬದುಕೀವಿ, ಹೆಂಗ್ ಬದುಕೀವಿ? ಮನುಷ್ಯನಿಗೆ ಬಾಲ್ಯ ಇದೆ, ಯೌವನ ಇದೆ, ಮುಪ್ಪಿದೆ, ಕೊನೆಗೊಂದು ದಿವಸ ಸಾವಿದೆ. ನಮ್ಮ ಬದುಕು ಹೆಂಗ ನಾವು ಬದುಕೀವಿ? ಬಾಲ್ಯ ಎದಕ್ಕೆ ಕಳೆದ್ವಿ? ದೇವರು ಒಂದು ನೂರು ವರ್ಷ ಆಯುಷ್ಯ ಕೊಟ್ಟಿದ್ರ ನಮಗೆ ಕೊಟ್ಟ ಆಯುಷ್ಯ ನಾವು ಕಳೆದಿದ್ದು ಯಾತಕ್ಕೋಸ್ಕರ?
ಆಫ್ ಮಾಡಕ್ಕೆ ಹೇಳ್ತಾರೆ ಫೋನ್ ಫೋನ್ ಆಫ್ ಮಾಡಕ್ಕೆ ಹೇಳ್ತಾರೆ.
ಬಾಲ್ಯ ಆಟ ಆಡಕ್ ಹೋತು,
ವಿಡಿಯೋ ತೆಗಿಯಂಗಿಲ್ಲಂತೆ, ಅದೇ ಹೇಳ್ತಿದ್ದಾರೆ ಅವರು.
ಯೌವನ ಕನ್ಯಾ ನೋಡೋದು, ಮದುವೆ ಮಾಡ್ಕೊಳ್ಳೋದು, ದುಡಿದು ಮನೆ ಕಟ್ಸೋದು, ಕಟ್ಸಿದ ಮನೆ ಸಾಲ ತುಂಬೋದ್ರೊಳಗನ ಮುಪ್ಪಾಕ್ಕನ ಮನುಷ್ಯ. ಬೆಂಗಳೂರಾಗ ಏನ್ ಮಾಡೀವ್ರಿ ಅಂದ್ರೆ ಏನಿಲ್ಲ, ಒಂದು ಫ್ಲ್ಯಾಟ್ ತಗೊಳ್ಳೋದು, ಒಂದು ಮನೆ ಕಟ್ಸೋದು, ಮಕ್ಕಳಿಗೆ ಓದ್ಸೋದು, ಇಷ್ಟು ಮುಗಿಯೋದ್ರಾಗ ಮುಪ್ಪಾಗ್ತೈತಿ. ಮುಪ್ಪಾದ ಕೂಡಲೇ ಚಿಂತೆ ಶುರು ಆಗ್ತದೆ. ಅಂದ್ರೆ ಮನುಷ್ಯ ಕಳೆದಿದ್ದ ಎದಕ್ಕ? ಬಾಲ್ಯ ಎದಕ್ ಹೋತು? ಆಡ್ಲಿಕ್ಕೆ ಹೋತು. ನೀವು ಮಕ್ಕಳಿಗೆ ಎಷ್ಟರ ಹೇಳ್ರಿ, ಅವರು ಆಡೋದಂದ್ರೆ ಅಷ್ಟು ಇಂಟ್ರೆಸ್ಟ್ ಅವಕ್ಕ, ಅದು ವಯಸ್ಸ ಹಂಗದು. ಅವು ನೀವೇನಂತೀರಿ, ಓದ್ರಿ ಅಂತ ನೀವಂತೀರಿ, ಅವು ಆಡ್ಬೇಕಂತ ಅವಕ್ಕೆ ಇಷ್ಟ ಅವಕ್ ಮಕ್ಕಳಿಗೆ. ಒಬ್ಬ ರಾತ್ರಿ ಕಳ್ಳ ಬಂದಿದ್ನಂತ ಮನೆಗೆ. ಕಳ್ಳ ಬಂದು ಎಲ್ಲರೂ ಮಕ್ಕೊಂಡಿದ್ರು, ನಿದ್ದೆ ಹತ್ತಿತ್ತು. ಅವ ಕಳ್ಳ ಮನ್ಯಾಗೆಲ್ಲ ಅವು ಸಾಮಾನು, ಬಂಗಾರ ಸಾಮಾನು, ಬೆಳ್ಳಿ, ಚಲೋ ಚಲೋ ಬಟ್ಟೆ ಹಿಡ್ಕೊಂಡು ಹೊಂಟಿದ್ದ ಅವ. ಇದು ಹುಡುಗನಿಗೆ ಎಚ್ಚರಾತು, ಚಾದರ್ ತೆಗೆದು ನೋಡಿದ್ನಂತ. ಅವೆಲ್ಲ ತಗೊಂಡೋಗಿ ಒಯ್ಯ ಒಯ್ತು, ನನ್ನ ಸಾಲಿ ಬ್ಯಾಗ್ ಒಂದು ಒಯ್ಯಪ್ಪ ಮಾಯ.
ಸಾಕಾಗೈತೆ ಅದ್ರ ಕಾಲಾಗ. ಅವಕ್ಕೆ ಆಡು ಇಂಟ್ರೆಸ್ಟ್ ಮಕ್ಕಳಿಗೆ. ಯೌವನದೊಳಗ ಗಳಿಸ್ಬೇಕು, ದುಡಿಬೇಕು. ಅವಕ್ಕೆಲ್ಲ ಏನು ಕೊರತಿಲ್ಲ, ನಾವು ಬೇಕು ಬೇಕಾದದ್ದು ಮಾಡಿ ಹಾಕ್ತೀವಿ. ಇಷ್ಟು ಹೊಲ ಮಾಡೀನಿ, ಹಳ್ಳ್ಯಾಗ ಮನಿ ಮಾಡೀನಿ, ಬೆಂಗಳೂರಾಗ ಮನಿ ಮಾಡೀನಿ, ಕಾಂಪ್ಲೆಕ್ಸ್ ಕಟ್ಸೀನಿ, ಬ್ಯಾಂಕ್ನ್ಯಾಗ ರೊಕ್ಕ ಇಟ್ಟೀನಿ, ಇಷ್ಟೆಲ್ಲ ಮಾಡಿದ್ರು ಚಂದ ಬದುಕುವಲ್ಲು ಇವು. ನನಗೇನು ಚಿಂತೆ ಅಂದ್ರೆ ಮುದುಕ್ ಅಂತಿರ್ತೀವಿ, ಮುಂದೆ ನಾ ಹೋದ ಮೇಲೆ ಇವ್ರು ಹೆಂಗ ಅಂತ ಮುದುಕ್ ಚಿಂತೆ ಮಾಡ್ತಿರ್ತೀವಿ. ಅವು ಮಕ್ಳು ಅಂತಿರ್ತಾವ, ನೀ ಹೋಗಾರ ಹೋಗ, ಆಮೇಲೆ ಮಸ್ತ್ ಇರ್ತೀವಿ ನಾವು. ನಮಗೆ ಚಿಂತನೆ ಇದ್ದಿದ್ದ ದೊಡ್ಡ ಚಿಂತೆ ಆಗೈತಿ. ಅಂದ್ರೆ ಬಾಲ್ಯ ಆಟಕ್ಕ, ಯೌವನ ಊಟಕ್ಕ, ಮುಪ್ಪು ಚಿಂತೆಗೆ ಹೋದ ಮೇಲೆ ಉಳಿದ ಆಯುಷ್ಯ ಎದಕ್ಕೆ? ಮನುಷ್ಯ ಮಾಡಿದ್ದೇನಿಲ್ಲ. ಒಂದು ಸಣ್ಣ ಹೂವ ಬದುಕಿದ್ದೆಷ್ಟು ದಿವಸ? ಒಂದು ದಿವಸ ಬದುಕ್ತೈತಿ. ಮನುಷ್ಯನ ಹಾಗೆ ನೂರು ವರ್ಷ ಬದುಕಿಲ್ಲ ಭೂಮಿ ಮೇಲೆ. ಒಂದೇ ದಿವಸ ಬದುಕಿದ ಹೂವ ಭೂಮಿ ಮೇಲೆ ಹೆಂಗ ಬದುಕ್ತು ಅಂದ್ರ ತನ್ನನ್ನು ನಿರ್ಮಾಣ ಮಾಡಿದ ದೇವರ ತಲೆ ಮೇಲೆ ಕುಂತು ತನ್ನ ಜೀವನವನ್ನು ಸಾರ್ಥಕ ಮಾಡಿಕೊಂಡ.